Hi friends, welcome back to the Son of Farmer YouTube channel. ಇವತ್ತು ನಾನು ಈ ವಿಡಿಯೋದಲ್ಲಿ ಕೋಳಿ ಗೊಬ್ಬರದ ಮಹತ್ವ ಮತ್ತು ಕೋಳಿ ಗೊಬ್ಬರದಿಂದ ಆಗುವ ಅನುಕೂಲ, ಅದರಿಂದ ಆಗುವ ಉಪಯೋಗಗಳ ಬಗ್ಗೆ ತಿಳಿಸ್ಕೊಂಡು ಕೊಡ್ತೀನಿ. ಮತ್ತು ಈ ಕೋಳಿ ಗೊಬ್ಬರದಲ್ಲಿ ಯಾವೆಲ್ಲ ಪೋಷಕಾಂಶಗಳು ಸಿಗ್ತವೆ, ಎಷ್ಟು ಪ್ರಮಾಣದಲ್ಲಿ ಸಿಗ್ತವೆ, ಮತ್ತು ಈ ಕೋಳಿ ಗೊಬ್ಬರವನ್ನು ಹೊಲಕ್ಕೆ ಯಾವ ಪ್ರಮಾಣದಲ್ಲಿ ಬಳಸಬೇಕು ಅಂತ ಹೇಳ್ತಿದ್ದೀನಿ. ಈ ಎಲ್ಲ ವಿಚಾರಗಳನ್ನು ಮತ್ತು ಕೋಳಿ ಗೊಬ್ಬರದ ಮಹತ್ವಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್, ಕಮೆಂಟು, ಶೇರ್ ಮಾಡಿ. ದಯವಿಟ್ಟು ಈ ಹಳ್ಳಿ ಹುಡುಗನನ್ನು ಬೆಳೆಸಿ ಅಂತ ಕೇಳ್ಕೊಳ್ತಿದ್ದೀನಿ.
ರೈತ ರೈತ ರೈತ, ಅನ್ನ ಕೊಡುವ ದಾತ.
ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗೆಲ್ಲ ಏನಾಗಿದೆ ಅಂದರೆ, ರೈತರು ತಮ್ಮ ತಮ್ಮ ಹೊಲದಲ್ಲಿರೋ ಜಮೀನಿನಲ್ಲಿ ಬೆಳೆಗಳು ಜಲ್ದಿ ಜಲ್ದಿ ಬೆಳಿಬೇಕು, ಫಾಸ್ಟ್ ಗ್ರೋತಿಂಗ್ ಆಗಬೇಕು, ಜಾಸ್ತಿ ಇಳುವರಿ ಕೊಡಬೇಕು ಅಂತ ಹೇಳಿ ಆಧುನಿಕತೆ ಕಡೆಗೆ ಮಖ ಮಾಡಿ ನಿಂತಿದ್ದಾರೆ. ಅಂದರೆ ರಾಸಾಯನಿಕ ಗೊಬ್ಬರ ಹಾಕೋದು, ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡಿ ಬೇಗ ಬೇಗ ಇಳುವರಿ ಪಡಿಬೇಕು, ಜಾಸ್ತಿ ಪ್ರಮಾಣದಲ್ಲಿ ಇಳುವರಿ ಪಡಿಬೇಕು ಅಂತ ಹೇಳಿ ಈ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡ್ತಿದ್ದಾರೆ. ಈ ರೀತಿ ಈ ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ ಏನಾಗ್ತಿದೆ ಅಂದರೆ, ಭೂಮಿಯಲ್ಲಿರೋ ಸೂಕ್ಷ್ಮ ಜೀವಾಣುಗಳು ಸತ್ತು ಹೋಗ್ತಿದ್ದಾವೆ. ಜಾಸ್ತಿ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಈ ರೀತಿ ಪ್ರಾಬ್ಲಮ್ ಆಗ್ತದೆ. ಕೆಮಿಕಲ್ ಫರ್ಟಿಲೈಸರ್ನ ಅಡಿಕೆ ತೋಟಕ್ಕೆ ಹಾಕೋದ್ರಿಂದ ಫಸಲು ಹಾಕಿದಾಗ ಚೆನ್ನಾಗಿರ್ತತೆ, ಅದಾದಮೇಲೆ ಅಡಿಕೆ ತೋಟದ ಲೈಫು ಕಮ್ಮಿ ಆಗ್ತಾ ಬರ್ತದೆ. ಅದೇ ನಾವು ರಾಸಾಯನಿಕ ಗೊಬ್ಬರ ಬಳಸೋದ್ರಿಂದ ಅಡಿಕೆ ಫಸಲು ಉತ್ತಮವಾಗಿರ್ತದೆ, ಅಡಿಕೆ ತೋಟದ್ದು ಅಡಿಕೆ ಮರದ ಲೈಫು ಜಾಸ್ತಿ ಇರ್ತತೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡೋದು ಬೇಡ ಅಂತ ಹೇಳ್ತಿಲ್ಲ. ಅಗತ್ಯತೆಗೆ ತಕ್ಕಂತೆಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಅಷ್ಟೇ ಉಪಯೋಗಿಸಿದ್ರೆ ಉತ್ತಮವಾಗಿರ್ತದೆ. ಸಾವಯವ ಗೊಬ್ಬರದಲ್ಲಿ ಒಂದು 3-4 ಥರದ ಗೊಬ್ಬರಗಳಿದ್ದಾವೆ. ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ದನದ ಕೊಟ್ಟಿಗೆ ಗೊಬ್ಬರ, ಎರೆಹುಳು ಗೊಬ್ಬರ, ಈ ಥರ 4 ಥರ ಇದ್ದಾವೆ. ಅದರಲ್ಲಿ ನಾವಿವತ್ತು ಕೋಳಿ ಗೊಬ್ಬರದ ಬಗ್ಗೆ ಮಹತ್ವದ ಬಗ್ಗೆ ತಿಳಿಸ್ಕೊಂಡು ಕೊಡ್ತಿದ್ದೀನಿ. ಫ್ರೆಂಡ್ಸ್, ಕೆಲವರು ಹೇಳ್ತಾರೆ ಕೋಳಿ ಗೊಬ್ಬರ ಹಾಕಿದ್ರೆ ಅಡಿಕೆ ಮರಗಳಿಗೆ ಕೋಳಿ ಗೊಬ್ಬರ ಫುಲ್ ಹೀಟು, ಹಾಗಾಗಿ ಅಡಿಕೆ ಗಿಡಗಳು ಸುಟ್ಟೋಗ್ತವೆ ಮತ್ತು ಅರಳುಗಳು ಉದುರ್ತವೆ, ಈ ರೀತಿ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳ್ತಾರೆ. ಅದು ನಿಜನೇ, ಆದರೆ ಅದನ್ನು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಹಾಕಿದರೆ ಈ ರೀತಿ ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಕೋಳಿ ಗೊಬ್ಬರದಲ್ಲಿ ಯಾವೆಲ್ಲ ಪೋಷಕಾಂಶಗಳಿದ್ದಾವೆ ಮತ್ತು ಎಷ್ಟು ಪ್ರಮಾಣದಲ್ಲಿದ್ದಾವೆ, ಈ ಪೋಷಕಾಂಶಗಳು ನಮ್ಮ ಬೆಳೆಗೆ ಎಷ್ಟು ಅನುಕೂಲಕರವಾಗಿದ್ದಾವೆ ಅಂತ ತಿಳ್ಕೊಂಬರೋಣ ಬನ್ನಿ. ಫ್ರೆಂಡ್ಸ್, ಇದರಲ್ಲಿ ಯಾವೆಲ್ಲ ಪೋಷಕಾಂಶಗಳು ಇರ್ತವೆ ಅಂತ ನೀವು ಒಂದೊಂದಾಗಿ ನೋಡೋದಾದರೆ, ಇದರಲ್ಲಿ ಫಸ್ಟು ಒಂದು ಅಂದಾಜಿನ ಪ್ರಕಾರ 1 ಟನ್ ಕೋಳಿ ಗೊಬ್ಬರದಲ್ಲಿ 160 kg ammonium sulphate ಇರ್ತದೆ, ಮತ್ತು 150 kg potassium sulphate ಇರ್ತದೆ, ಹಾಗೂ 30 kg ಸುಣ್ಣದ ಕಲ್ಲು ಇದ್ದರೆ 7 kg magnesium sulphate ಇರ್ತದೆ, ಮತ್ತು 7 kg sodium ಕೂಡ ಇರುತ್ತೆ. ಈ ಎಲ್ಲ ಪೋಷಕಾಂಶಗಳು 1 ಟನ್ ಕೋಳಿ ಗೊಬ್ಬರಕ್ಕೆ ಸಮನಾಗಿರ್ತದೆ. ಇದು ಕೂಡ ಒಂದು ಸಂಶೋಧನೆಯಲ್ಲಿ ಕೂಡ ತಿಳಿದು ಬಂದಿದೆ. ಫ್ರೆಂಡ್ಸ್, ಕೋಳಿ ಗೊಬ್ಬರನ ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸ್ಬೇಕಪ್ಪ ಅಂದರೆ, ನಾನು ಆಗಲೇ ಹೇಳ್ದಂಗೆ ಹಸು ಗೊಬ್ಬರ, ಕುರಿ ಗೊಬ್ಬರ, ಎರೆಹುಳು ಗೊಬ್ಬರನ ನಾವು ಕೃಷಿ ಜಮೀನಿಗೆ 1 ಎಕರೆಗೆ 75% ನೀಡ್ತಿದ್ದೀವಿ ಅಂದರೆ ಕೋಳಿ ಗೊಬ್ಬರನ ಅಷ್ಟು ಕೊಡೋ ಅವಶ್ಯಕತೆ ಇರಲ್ಲ. ಕೋಳಿ ಗೊಬ್ಬರನ ಎಷ್ಟು ಪರ್ಸೆಂಟ್ ಕೊಡಬೇಕು ಅಂದರೆ 25% ಕೊಟ್ಟರೆ ಸಾಕಾಗಿರ್ತದೆ. ಇದನ್ನು ಯಾಕೆ ಇಷ್ಟು ಕಮ್ಮಿ ಕೊಟ್ಟರೆ ಸಾಕಾಗುತ್ತೆ ಅಂದರೆ, ನಾನು ಆಗಲೇ ಹೇಳ್ದಂಗೆ ಆ ಅತಿಯಾದ ಪೋಷಕಾಂಶಗಳು ಇದರಲ್ಲಿ ಅಲ್ಲೇ ಮೊದಲೇ ಇರ್ತವೆ. ಹಾಗಾಗಿ ಮತ್ತು ಇದು ಅತಿಯಾದ ಶಾಖ ಬಿಡುಗಡೆ ಮಾಡೋದ್ರಿಂದ 25% ಕೊಟ್ಟರೆ ಸಾಕಾಗ್ತದೆ. ನೀವು ಬೇರೆ ಗೊಬ್ಬರದ ಥರ ಇದನ್ನು ಸಹಿತ 75 ಭಾಗ ಬಳಸೋದಾದರೆ ಭೂಮಿಯಲ್ಲಿ ದೊರಕುವ ಸೂಕ್ಷ್ಮ ಜೀವಿಗಳು ಸತ್ತೋಗ್ತವೆ. ಮತ್ತು ಇದು ಅತಿಯಾಗಿ ಹೀಟು ಬಿಡುಗಡೆ ಮಾಡೋದ್ರಿಂದ ಫಸಲು ಮತ್ತು ಮರಗಳು ಕೂಡ ಒಣಗೋಗೋ ಚಾನ್ಸಸ್ ತುಂಬ ಇರ್ತದೆ. ಹಾಗಾಗಿ ಇದನ್ನು ಕಮ್ಮಿ ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು ಅಂತ ಹೇಳ್ತಿದ್ದೀನಿ. ಈ ಕೋಳಿ ಗೊಬ್ಬರ ತುಂಬ ಹೀಟು ಬಿಡುಗಡೆ ಮಾಡೋದ್ರಿಂದ ನಾವು ಗೊಬ್ಬರವನ್ನು ಹೊಲಕ್ಕೆ ಹಾಕಿದ ನಂತರ ಮತ್ತು ಹಾಕೋಕ್ಕಿಂತ ಮುಂಚೆ ಭೂಮಿಯನ್ನು ತೇವ ಮಾಡಿ ಇಟ್ಕೊಂಡಿರ್ಬೇಕು. ಹಾಕಿದ ಮೇಲೆ ನೀರನ್ನು ತೋಟಗಳಿಗೆ ನೀರು ಬಿಡಬೇಕು. ಯಾಕೆ ಅಂದರೆ ಇದು ತುಂಬ ಹೀಟ್ ಇರೋದ್ರಿಂದ ಭೂಮಿಯಲ್ಲಿರೋ ಸೂಕ್ಷ್ಮಾಣು ಜೀವಿಗಳನ್ನ ಸತ್ತು ಹೋಗ್ತವೆ. ಮತ್ತು ನೀರು ಬಿಡೋದ್ರಿಂದ ಇನ್ನೊಂದು ಉಪಯೋಗ ಏನಾಗ್ತತೆ ಅಂದರೆ, ಗೊಬ್ಬರ ಮಣ್ಣಿನ ಜೊತೆಗೆ ಜಲ್ದಿ ಸೇರಿಕೊಂಡು ಅದ್ರ ಕೆಲಸನ ಸ್ಟಾರ್ಟ್ ಮಾಡ್ತತೆ. ಹಾಗಾಗಿ ಭೂಮಿನ ಆದಷ್ಟು ತ್ಯಾವ ಮಾಡಿ ಇಟ್ಕೊಂಡ್ರೆ ಭಾರಿ ಅನುಕೂಲವಾಗಿರ್ತದೆ. ಒಳ್ಳೆ ಕೋಳಿ ಗೊಬ್ಬರ ಯಾವ ರೀತಿ ಇರಬೇಕು ಅಂದರೆ, ಇದು ಕಪ್ಪು ಬಣ್ಣದಿಂದ ಕೂಡಿರಬೇಕು ಮತ್ತು ಚೆನ್ನಾಗಿ ಕೊಳ್ತಿರಬೇಕು. ಅದರಲ್ಲಿ ಯಾವುದೇ ರೀತಿ ಕಡ್ಡಿ ಕಸ ಇರಬಾರ್ದು. ಈ ರೀತಿ ಇದ್ದ ಗೊಬ್ಬರವನ್ನು ಮಾತ್ರ ಕೃಷಿ ಜಮೀನಿಗೆ ಉಪಯೋಗಿಸ್ಬೇಕು. ಈ ರೀತಿ ಇರೋ ಗೊಬ್ಬರನ ನೀವು ಕೃಷಿ ಜಮೀನಿಗೆ ಉಪಯೋಗಿಸಿದ್ರೆ ಒಳ್ಳೆ ಫಲಿತಾಂಶ ಸಿಗ್ತತೆ. ಇದನ್ನು ಯಾವ ಥರದ ಭೂಮಿಗೆ ಉಪಯೋಗಿಸ್ಬೇಕು ಅಂದರೆ, ಅತಿಯಾದ ಶೀತಮಯವಾಗಿರುವಂಥ ಭೂಮಿಗೆ ಉಪಯೋಗಿಸೋದು ಭಾರಿ ಅನುಕೂಲವಾಗಿರ್ತದೆ. ಇದನ್ನು ಅಂಥ ಶೀತ ಆಗಿರೋ ನೆಲಕ್ಕೆ ಉಪಯೋಗಿಸ್ಲೇಬೇಕು. ಏಕೆಂದರೆ ಕೋಳಿ ಗೊಬ್ಬರ ಹೀಟ್ ಇರೋದ್ರಿಂದ ಭೂಮಿಯಲ್ಲಿರೋ ಶೀತನ ಕಂಟ್ರೋಲ್ ಮಾಡ್ಕೊತತೆ. ಈ ಅಡಿಕೆ ಗಿಡಗಳು ಶೀತದಿಂದ ಹಳ್ಳು ಉದುರೋದು ಅದೆಲ್ಲ ಪ್ರಾಬ್ಲಮ್ ಇರ್ತೈತಲ್ಲ, ಅದೆಲ್ಲ ಕಂಟ್ರೋಲ್ ಆಗಿ ಇದು ಭಾರಿ ಅನುಕೂಲವಾಗಿರ್ತತೆ. ಈ ಗೊಬ್ಬರವನ್ನು ಅಡಿಕೆ ತೋಟಕ್ಕೆ ಯಾವ ರೀತಿ ಹಾಕ್ಬೇಕು ಅಂದರೆ, ಮರದ ಬಡ್ಡಿಗೆ ಹಾಕ್ಬಾರ್ದು. ಆಮೇಲೆ ಒಂದೊಂದೇ ತೆಗೆ ಗುಪ್ಪೆ ಗುಪ್ಪೆ ಮಾಡಿ ಹಾಕ್ಬಾರ್ದು. ಇದನ್ನು ಫುಲ್ಲು ಎಲ್ಲ ಕಡೆ ಸ್ಪ್ರೆಡ್ ಆಗಂಗೆ ಚೆಲ್ಲಬೇಕು ಗೊಬ್ಬರವನ್ನು. ಆ ರೀತಿ ಚೆಲ್ಲೋದ್ರಿಂದ ಗೊಬ್ಬರ ಒಂದೇ ಕಡೆ ಇಲ್ದಲೆ ಎಲ್ಲ ಕಡೆನೂ ಎಲ್ಲ ಬೇರುಗಳಿಗೂ ಹೋಗಿ ಅಡಿಕೆ ಮರಗಳು ಆರೋಗ್ಯಕರವಾಗಿ ಮತ್ತು ಚೆನ್ನಾಗಿ ಬೆಳವಣಿಗೆ ಆಗ್ತವೆ. ಇದನ್ನು ಯಾವ ಸಮಯದಲ್ಲಿ ಹಾಕ್ಬೇಕಪ್ಪ ಅಂದರೆ, ಅಡಿಕೆ ಮರಗಳು ಹಿಂಗಾರು ಕಟ್ಟೋಕ್ಕೆ ಅಂದರೆ ಒಂಬಾಳೆ ಹೊಟ್ಟೆ ಹಾಕರೇನೆ ಹಾಕಿದರೆ ಅನುಕೂಲ. ಅದು ಆದ್ಮೇಲೆ ಹಾಕಿದ್ರೆ ಅನುಕೂಲ ಅಂದರೆ ನೆಕ್ಸ್ಟ್ ಬರೋ ಒಂಬಾಳೆಗಳಿಗೆ ಅನುಕೂಲವಾಗಿರ್ತತೆ. ಹಾಗಾಗಿ ಇದನ್ನು ಫಸ್ಟ್ನೇ ಒಂಬಾಳೆ ಸ್ಟಾರ್ಟ್ ಆಗೋಕರೇನೆ ಗೊಬ್ಬರ ಹಾಕಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಕೋಳಿ ಗೊಬ್ಬರದಲ್ಲಿ ಎಷ್ಟು ಫಲಿತಾಂಶ ಇರ್ತದೆ ಮತ್ತು ಯಾವೆಲ್ಲ ಪೋಷಕಾಂಶಗಳಿರ್ತವೆ, ಇದನ್ನ ಹಾಕೋದ್ರಿಂದ ಅನುಕೂಲ ಏನು, ಆಮೇಲೆ ಯಾವ ಸಮಯದಲ್ಲಿ ಹಾಕಬೇಕು ಅಂತ ತಿಳ್ಸ್ಕೊಂಡು ಕೊಟ್ಟಿದ್ದೀನಿ. ನನಗೆ ಗೊತ್ತಿರೋಷ್ಟು ನಾನು ಈ ವಿಡಿಯೋದಲ್ಲಿ ತಿಳ್ಸ್ಕೊಂಡು ಕೊಡೋಕ್ಕೆ ಪ್ರಯತ್ನ ಪಟ್ಟಿರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಬರ್ತಿದ್ದೀನಿ. ಧನ್ಯವಾದಗಳು. ಶುಭ ದಿನ.